Akkalkot ತಾಲೂಕಿನ ನಾಗಣಸೂರ ಗ್ರಾಮದ ತುಪ್ಪಿನ ಮಠ ಎಂದು ಪ್ರಸಿದ್ಧಿಯಾಗಿರುವ ಡಾಕ್ಟರ್ ಸದ್ಗುರು ಅಭಿನವ ಬಸವಲಿಂಗ ಮಹಾಸ್ವಾಮಿಗಳ ಮಠದಲ್ಲಿ ಅದ್ಧೂರಿಯಾಗಿ ವಾರ್ಷಿಕ ಜಾತ್ರೆ ಜರುಗಿತು. ಈ ಭಕ್ತಿ ಹಾಗೂ ಸಂಸ್ಕೃತಿ ಮೇಳದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳ ಜೊತೆಗೆ 27 ಜೋಡಿಗಳ ಸಾಮೂಹಿಕ ವಿವಾಹ ಕಾರ್ಯಕ್ರಮವು ವೈಭವದಿಂದ ಜರುಗಿತು. ಸಮಾಜ ಸೇವಾ ಚಟುವಟಿಕೆಗಳಿಗೆ ಪ್ರಸಿದ್ಧವಾಗಿರುವ ಈ ಮಠವು ಸಾಮಾಜಿಕ ಏಕತೆ ಮತ್ತು ಪರಸ್ಪರ ಸಹಕಾರದ ಮಾದರಿಯಾಗಿ ಮತ್ತೊಮ್ಮೆ ಹೆಸರು ಗಳಿಸಿದೆ. ಜಾತ್ರೆಯ ವೇಳೆ ಸಾವಿರಾರು ಭಕ್ತಾದಿಗಳು ಭಾಗವಹಿಸಿ ತುಪ್ಪ, ಹಾಲು, ಹೋಳಿಗೆ ಸೇರಿದಂತೆ ವಿವಿಧ ಪ್ರಸಾದಗಳ ಸೇವೆ ಪಡೆದರು. ಬೆಳಗ್ಗೆಯಿಂದ ಸಂಜೆವರೆಗೆ ಮಠದ ಸ್ವಯಂ ಸೇವಕರು ಹಾಗೂ ಸೇವಾಧಾರಕರು ಭಕ್ತರಿಗೆ ಪ್ರಸಾದ, ದಾನ, ಭೋಜನ ಮತ್ತು ವಸತಿ ಸೌಲಭ್ಯಗಳ ಅತ್ಯಂತ ಸುಗಮವಾಗಿ ಒದಗಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅಕ್ಕಲಕೋಟ ಕ್ಷೇತ್ರದ ಶಾಸಕರಾದ ಕಲ್ಯಾಣ ಶೆಟ್ಟಿ ಅವರು, ತುಪ್ಪಿನ ಮಠ ಅಭಿನವ ಬಸವಲಿಂಗ ಮಹಾಸ್ವಾಮಿಗಳ ಆಶೀರ್ವಾದದಿಂದ ಸದಾ ಜನಸೇವೆ ಮತ್ತು ಧಾರ್ಮಿಕ ಏಕತೆಯ ಕೇಂದ್ರವಾಗಿ ಬೆಳೆಯುತ್ತಿದೆ. ಮಠದ ಅಭಿವೃದ್ಧಿಗೆ ನಾನು ಹಿಂದೆ ಹಲವಾರು ಕೆಲಸಗಳನ್ನು ಮಾಡಿದ್ದೇನೆ, ಮುಂದೆಯೂ ಸಂಪೂರ್ಣ ಸಹಕಾರ ನೀಡುತ್ತೇನೆ ಎಂದು ಹೇಳಿದರು.
ಮಂದಿಗೆ ಒಂದ್ ಸ್ವಲ್ಪ ಕೆಳಗೆ ಇಳಿಸ್ರಿ, ಒಂದ್ ಸ್ವಲ್ಪ ಅಲ್ಲಿ ಗದ್ದಿ ಮಾಡ್ಬೇಡ್ರಿ. ಯಾಕಂದ್ರೆ ಆ ಕಡೆ ಈ ಕಡೆ ಐಗಳು ಮಂದಿ ಕೊಡ್ತಾರ.
ಚಿದಾಯಪ್ಪ, ಅದು ನಿಯೋಜನೆ ಆಗಲ್ರಿ. ಯಾಕಂದ್ರೆ ಈಗ ಸದ್ಯ ತುಂಬಾ ಎಲ್ಲ ತೆಳಗ್ ಮಂದಿ ಕೂತಿರ್ತಾರೆ. ಈಗ ಸದ್ಯ ಅಲ್ಲಿ ನೋಡ್ರಿ, ತಾಟ್ ಹೆಂಗ್ ಹಿಡಿತೀರಿ ಅಡ್ಡು, ಅಲ್ಲಿ ನಿಸ್ತ ತುಳಿಯೋದು ಓಡಾಡೋದು ಆಗ್ತದ್ರಿ. ಅದಕ್ಕೆ ತೆಳಗಿಂದಾಗನ ಥೋಡೆ ಮಂದಿ ತೆಳಗ್ ಬಿಡಮ್ರಿ, ಥೋಡೆ ಮಂದಿ ಮ್ಯಾಗ್ ಬಿಡಮ್ರಿ, ಬಿಟ್ಕಿಸಿ ನಿಯೋಜನೆ ಮಾಡಮ್ರಿ. ಆಯ್ತಂದ್ರೆ ತೆಳಗಿನವ್ರದ್ದು ಮುಗ್ಲಿಕ್ ಬಂದದ್ರಿ ಈಗ.
5,000 ರೂಪಾಯಿ ಚಾವಿ ತಗೊಳ್ಳುವಾಗ ಅಷ್ಟೇ ಇತ್ತು. ನಾಲ್ಕು ಜನ ಹಿರಿಯರು ಮುಂದೆ ಕೂಡಿಸ್ಕೊಂಡು ಏನ್ ಮಾಡಿದ, ಎನಿಸಿ ಟ್ರೆಜರಿ ದುಡ್ಡು ಎನಿಸಿ ಚಾವಿ ತಗೊಂಡಿದ್ದೆ. ಸುಮಾರು 1,15,000 ರೂಪಾಯಿ ದುಡ್ಡಿತ್ತು, ಒಂದ್ ನಾಲ್ಕೈದು ಬಂಗಾರ ಉಂಗುರ ಇತ್ತು, ಎರಡು ಜೋಡಿ ಬೆಳ್ಳಿ ಪಾದಕೆ ಇತ್ತು. ಅವ ಚಾವಿ ತಗೊಂಡು ಹೋಗಿದ್ದೆ, ತಗೊಂಡಿದ್ದೆ ಬಂಧುಗಳೇ. ಮುಂದೆ ಏನಾಯ್ತು ಅಂದ್ರೆ, ಈಗ 3 ವರ್ಷ ಆಗಿದೆ. 3 ವರ್ಷ ಆದಾಗ ಏನಾಯ್ತು ಅಂದ್ರೆ ನಿಮ್ಗೆ ಗೊತ್ತಿರ್ಲಿ, ರೋಡ 1 ಕೋಟಿದೈತಿ. ರೋಡ್ 1 ಕೋಟಿದು, ನೀವು ಕುಂತಿರೋ ಮಂಗಲ್ಕಾರ 1 ಕೋಟಿದು, ಅವು 2 ಕೋಟಿ, ಅವ 1 ಕೋಟಿದು, ಸುಮಾರು 5 ಕೋಟಿ ಕೆಲಸ ಕೇವಲ 3 ವರ್ಷದಲ್ಲಿ ಆಗಿದೆ ಬಂಧುಗಳೇ, 3 ವರ್ಷದಲ್ಲಾಗಿದೆ. ಅದಕ್ಕೆಲ್ಲ ಏನ್ ಕಾರಣ ಅಂತಂದ್ರೆ ನಿಮ್ಮೆಲ್ಲರ ಭಕ್ತರ ಭಕ್ತಿ, ಶ್ರೀಮಠದ ಶಕ್ತಿ. ನಾ ಹೇಳ್ತಾ ಇದ್ದೆ, ಕೃಷ್ಣ ಪರಮಾತ್ಮ ಪಾಂಡವರನ್ನು ಕೇಳಿದಂತೆ, ನೀವು ಯುದ್ಧದಲ್ಲಿ ಗೆದ್ರಲ್ಲ, ಯಾವ್ದಕ್ಕೋಸ್ಕರ ಗೆದ್ರಿ ಅಂತ ಕೇಳಿದಂತೆ. ಧರ್ಮರಾಯನ ಕೇಳಿದ, ನೀ ಯುದ್ಧ ಗೆದ್ದಿಯಲ್ಲ, ಎದಕ್ಕೆ ಗೆದ್ದಿದೆ ಅಂತ ಕೇಳಿದಾಗ ಧರ್ಮರಾಯ ಹೇಳಿದ, ನಾ
ಅಲ್ಲಿ ಓಡಾಡ್ತೀರಿ ಹೆಂಗ್ರಿ? ಅಲ್ಲಿ ಹೆಂಗ್ ಓಡಾಡ್ತೀರಿ ನನಗೆ ಹೇಳಿ. ಅವ್ರು ಕೂತಾರ ಹೆಂಗ್ ನೋಡ್ರಿ. ನೋಡ್ರಿ, ನೀವು ಕೂತಿರಿ ಹೆಂಗ್ ನೋಡ್ರಿ, ಅಲ್ಲಿ ಓಡಾಡಕ್ನು ಬರ್ಲ, ಏನೂ ಬರ್ಲ.
ಹಾ, ಈಗ ಸದ್ಯ ಹಂಗದ ಇಲ್ಲೇ ಕುಂಡ್ರಿ. ಇದು ಆಗನ ಮತ್ತೆ ಥೋಡೆ ಮಂದಿ ತೆಳಗ, ಥೋಡೆ ಮಂದಿ ಮ್ಯಾಗ ಅಡ್ಜಸ್ಟ್ ಹಾಕಿಸಿ ಅಂದ್ರೆ ಮುತ್ತ ಚಾಲು ಮಾಡದ. ಏ ಉಮೇಶ, ಆಯ್ತ, ನೀ ಮ್ಯಾಗ ಏನು ಬಿಡಬೇಡ, ಪೂರ್ತಿ ಆಗಿನ ಕಂಪ್ಲೀಟ್ ಮಾಡಿ ನಂತರ ಮ್ಯಾಗ ಬಿಡು.
ಹಲೋ, ಸ್ಟೇಜಿನ ಮ್ಯಾಗ ಇನ್ನ ಭಾಳ ಗರ್ದಿ ಆಗ್ಲಕತ್ತ, ಒಂದಿಷ್ಟು ಅವಕಾಶ ಮಾಡಿಕೊಡ್ಬೇಕಂತ ತಮಗೆ ವಿನಂತಿ, ಕಳಕಳಿ ವಿನಂತಿ, ಕೈ ಜೋಡಿಸಿ ವಿನಂತಿ ಅದ. ವೈದಿಕರದು ಎಲ್ಲ ಸನ್ಮಾನ ಆದ ನಂತರ ಕೆಳಗೆ ಬರ್ರಿ ವೈದಿಕರು. ಪೂಜ್ಯ ಗುಂಡೈ ಶಾಸ್ತ್ರಿಗಳೇ, ವೇದಿಕೆ ಮೇಲೆ ಈ ಸೂಚನೆ ಮುಖಾಂತರ ವ್ಯಕ್ತ ಮಾಡ್ತೀವಿ. ಎಷ್ಟು ಅದ್ಭುತವಾಗಿರ್ತಕ್ಕಂಥ ಕುಮಾರೇಶ್ವರ್, ಗುರು ಕುಮಾರೇಶ್ವರ್ ಸೌಂಡ್ ಸರ್ವಿಸ್, ನಿಮಗೂ ಕೂಡ ಈ ಶ್ರೀಮಠದ ವತಿಯಿಂದ ಅನಂತ ಅನಂತ ಧನ್ಯವಾದಗಳು. ನಾವು ಎಷ್ಟು ಲಕ್ಷ ಕೊಟ್ಟರು ಕೂಡ. ಹಾ, ಸ್ವಲ್ಪ ಹಿಂದಕ್ಕೆ ಸರಿ. ಯಾಕಂದ್ರೆ ಶಿವಲಿಂಗಪ್ಪಣ್ಣ, ನೀವು ಬಾಯಿ ಹೇಳಿ, ನಾವು ಹೆಸರು ಹೇಳಿದ್ರೆ ಯಾರಿಗೆ ಹೇಳ್ತಾರೋ ಗೊತ್ತಾಗಂಗಿಲ್ಲ. ಸ್ವಲ್ಪ ಸರಿ ಚಕ್ರವೈನಿ ಹಿಂದಕ್ಕೆ ಸರಿ, ಕೆಳಗೆ ಬಿದ್ದಿರಿ ಅನ್ನಂತ ಜಾಗೃತಿ ಕೂಡ ಇಟ್ಕೊಳ್ಳಿ. ಜಗದ್ಗುರು ಬಸವಲಿಂಗೇಶ್ವರ ಮಹಾರಾಜ್ ಕಿ.
ಹಂಗೆ ಕುಂದ್ರಲಿ, ಇಲ್ಲೇ ಕುಂದ್ರಲಿ, ದಂಡಿ ಕಟ್ರಿ, ಉಳ್ಳು ಕೆಳಗೆ
ಶ್ರೀ ಗುರು ಬಸವಲಿಂಗೇಶ್ವರ ಎಲ್ಲ ಬಂದಂತ ಸದ್ಭಕ್ತ ಮಂಡಳಿಗಳು, ಸುವಾಸಿನಿ ಎಲ್ಲ
ಉಳ್ಳು ಕೆಳಗೆ ಹೋಗ್ರಿ.
ಏ ತಮ್ಮ, ಏ, ಇದೊಂದು ಯಾಕೆ ಹಂಗ ತಮ್ಮ, ಏ.
ಮಠದ ಸೇವಾಧಾರಕರು ಹಾಗೂ ಸ್ಥಳೀಯರು ಜಾತ್ರೆಯನ್ನ ಯಶಸ್ವಿಯಾಗಿ ನೆರವೇರಿಸಲು ಕೈಜೋಡಿಸಿದ್ದು, ಭಕ್ತರು ಮಠದ ಆತಿಥ್ಯ ಮತ್ತು ಸೌಹಾರ್ದದಿಂದ ಮೆಚ್ಚುಗೆ ವ್ಯಕ್ತಪಡಿಸಿದರು. ಜಾತ್ರೆಯ ಸಂದರ್ಭದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಭಕ್ತಿ ಗಾಯನ ಹಾಗೂ ಧಾರ್ಮಿಕ ಉಪನ್ಯಾಸಗಳು ನಡೆಯುತ್ತಾ ನಾಗಣಸೂರು ಗ್ರಾಮದಾದ್ಯಂತ ಭಕ್ತಿ ಸಂಭ್ರಮದ ವಾತಾವರಣ ನಿರ್ಮಾಣವಾಗಿತ್ತು. ನಾಗಣಸೂರದ ತುಪ್ಪಿನ ಮಠದಲ್ಲಿ ನಡೆದ ಈ ಜಾತ್ರೆ ಭಕ್ತಿ, ಸೇವೆ ಮತ್ತು ಸಾಮಾಜಿಕ ಬಾಂಧವ್ಯದ ಸಮ್ಮಿಲನವಾಗಿ ಗುರುತಿಸಲ್ಪಟ್ಟಿದೆ. 27 ಜೋಡಿಗಳ ಸಾಮೂಹಿಕ ವಿವಾಹ, ಸಹಸ್ರಾರು ಭಕ್ತರಿಗೆ ಪ್ರಸಾದ ಹಾಗೂ ಶಾಸಕರಿಂದ ನೀಡಲಾದ ಬೆಂಬಲ ಭರವಸೆ ಇವುಗಳೆಲ್ಲವೂ ಈ ಜಾತ್ರೆಯ ಪ್ರಮುಖ ಆಕರ್ಷಣೆಗಳಾಗಿ ಪರಿಣಮಿಸಿವೆ. ಸೈಫನ್ ಮುಲ್ಲಾ, ವರದಿಗಾರ, ಅಫಜಲಪುರ.